Laika Malaika, sexy singari, Laika Malaika, Laika Malaika, winking bayari, Laika Malaika.
Hey guys, welcome back to Vlogger Kannadiga YouTube channel. ನೋಡ್ತಾ ಇದ್ದೀರಲ್ಲ ಗೈಸ್, ನಮ್ಮ ರಕ್ಷಿತಾ ಅವರ ಡ್ಯಾನ್ಸ್ ಎಷ್ಟು ಮಸ್ತಾಗಿ ಮಾಡ್ತಾ ಇದ್ದಾರೆ ಅಂತಲೇ ನೀವೇ ನೋಡ್ಬೋದು ಗೈಸ್. ತುಂಬಾ ಚೆನ್ನಾಗಿ ಅಂದರೆ ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಿರೋ ರಕ್ಷಿತಾ ಹಾಗೂ ಮತ್ತು ಆ ಒಂದು ಪಾರು ಅವರು ಮಸ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಗೈಸ್.
ಧೂಳಿಪಟ ಯಾರ ಕೈಗೂ ಸಿಕ್ಕದೆ ಹಾರೋ ಗೋಲ್ಡನ್ ಗಾಳಿಪಟ.
ಹಾಡು ಪೂರ್ತಿ ಒಂದೇ ತಲೆ ಹಾಕಿದರೆ ಪೂರ್ತಿ ಕಾಪಿರೈಟ್ ಬರೋ ಸಾಧ್ಯತೆ ಇರುತ್ತೆ ಗೈಸ್. ಮಧ್ಯ ಮಧ್ಯದಲ್ಲಿ ಹಾಕ್ತೀನಿ, ಎಲ್ಲರನ್ನೂ ಕೂಡ ನೋಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಓಕೆ, ನೀವೇ ನೋಡೋ ಥರನೇ ಮಸ್ತ್ ಮಸ್ತಾಗಿ ಡ್ಯಾನ್ಸ್ ಮಾಡ್ತಾರೆ ನಮ್ಮ ರಕ್ಷಿತಾ ಮತ್ತು ನಮ್ಮ ಪಾರು ಅವರು. ಎಂಥ ಮುದ್ದು ಮುದ್ದಾಗಿ ಮಾಡ್ತಾಯಿದ್ದಾರೆ ಗೈಸ್. ಮಸ್ತು ರಕ್ಷಿತಾ ಮಾತ್ರ ಡ್ಯಾನ್ಸಲ್ಲಂತೂ ಎತ್ತಿದ ಕೈ ಅಂತಲೇ ಹೇಳ್ಬೋದು ಗೈಸ್. ಓಟು ಯಾರ್ಯಾರಿಗೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆ ಗಿಲ್ಲಿಗಂತೂ ಮಾಡಲೇಬೇಕು ಗೈಸ್. ನೀವು ರಕ್ಷಿತಾಗೂ ಕೂಡ ಮಾಡಿ ಗೈಸ್. ಇನ್ನೇನು ಬಿಗ್ ಬಾಸ್ ಮುಗಿಯೋದ್ರೊಳಗಿದೆ, ಅಷ್ಟೊತ್ತಿಗೆಲ್ಲ ನಮ್ಮ ಒಂದು ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸ್ನ ನೀವು ಜಾಸ್ತಿ ಮಾಡಿಕೊಡ್ಬೇಕಾಗಿ ವಿನಂತಿ ಗೈಸ್. ಹಾಗೆಯೇ ನೆಕ್ಸ್ಟು ಮತ್ತೆ ಒಂದು ಕ್ಲಿಪ್ ಇದೆ, ಅದನ್ನು ಕೂಡ ನೋಡ್ಕೊಬರೋಣ ಬನ್ನಿ ಗೈಸ್. ಓಕೆ, ನೋಡ್ಕೊಬರೋಕ್ಕಿಂತ ಮೊದಲು ಯಾರ್ಯಾರು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ, ಮೊದಲನೇದಾಗಿ ಒಂದು ಲೈಕ್ ಮಾಡ್ಕೊಳ್ಳಿ ಗೈಸ್. ಯಾಕಪ್ಪ ಅಂತ ಅಂದರೆ ನಿಮ್ಮ ಒಂದು ಲೈಕ್ ನಮ್ಮ ಮುಂದಿನ ಒಂದು ಕಂಟೆಂಟ್ನ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಈಗ ಸಿಟಿನಲ್ಲಿ ಬಂದಿರೋದ್ರಿಂದನೇ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಮೂಡ್ಬೋದು ಆ ಕಡೆ ಈ ಕಡೆ, ಅದನ್ನೆಲ್ಲ ತಲೆಗೆ ಹಾಕೊಂಡಲ್ಲೇ ನನ್ನ ವಾಯ್ಸ್ ಮಾತ್ರ ಕೇಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಹಾಗೆಯೇ ನೆಕ್ಸ್ಟು ಒಂದು ಪ್ರೋಮೋದಲ್ಲಿ ಇರುವ ನೆಕ್ಸ್ಟ್ ಡ್ಯಾನ್ಸ್ ಸ್ಟೆಪ್ಪು ಹೇಗಿರುತ್ತೆ, ನೆಕ್ಸ್ಟ್ ಡ್ಯಾನ್ಸ್ ಹಾಡು ಹೇಗಿರುತ್ತೆ ಅನ್ನೋದು ತಿಳ್ಕೊಳಕ್ಕಿಂತ ಮುಂಚೆ ಇಲ್ಲಿವರೆಗೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಹಾಗೆಯೇ ಬನ್ನಿ ನೋಡ್ಕೊಬರೋಣ ಅಂತ ಹೇಳ್ತೀನಿ. Okay guys, all you ready, get set go. Okay guys, ನೋಡಿದ್ರಲ್ಲ ಈ ಡ್ಯಾನ್ಸ್ ಸ್ಟೆಪ್ನ ಗೈಸ್. ನಿಮಗೆ ನಾನು ಇರಿಟೇಟ್ ಮಾಡ್ತಿರ್ಬೋದು ಪದೇ ಪದೇ ವೀಡಿಯೋನ ಕಟ್ ಕಟ್ ಮಾಡಿ, ವೀಡಿಯೋನ ಕಟ್ ಕಟ್ ಮಾಡಿ ಹಾಕದೆ ಹೋದರೆ ಗೈಸ್, ಏನಪ್ಪ ಅಂತಂದರೆ ನಿಮ್ಮ ಒಂದು ಕಾಪಿರೈಟ್ ಚಾನಲ್ನಿಂದ, ನಮ್ಮ ಒಂದು ಕಾಪಿರೈಟ್ ಚಾನಲ್ ಬಂದು ಕಾಪಿರೈಟ್ ಇಶ್ಯೂಯಿಂದ ನಾವು ಆ ಚಾನಲ್ ಬ್ಯಾನ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಈ ವಿಡಿಯೋ ಕೂಡ ಬ್ಯಾನ್ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಗೈಸ್, ಎಲ್ಲರೂ ಕೂಡ ಸ್ವಲ್ಪನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋನ ನೋಡಬೇಕಾಗಿ ವಿನಂತಿಗಳು ಗೈಸ್. ಹಾಗೆ ನಮ್ಮ ರಕ್ಷಿತಾ ಮತ್ತು ಅವರ ಒಂದು ಜೋಡಿ ಹೇಗಿದೆ, ಹಾಗೆಯೇ ಈ ಡ್ಯಾನ್ಸ್ ನಿಮಗೆ ಇಷ್ಟ ಆಯ್ತಾ ಇಲ್ವಾ, ನಮ್ಮ ಒಂದು ವಿಡಿಯೋದಲ್ಲಿ ಏನು ಬದಲಾವಣೆ ಇರಬೇಕು ಎಲ್ಲದನ್ನೂ ಕೂಡ ಕಮೆಂಟ್ನಲ್ಲಿ ತಿಳಿಸ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ ಗೈಸ್. ಆದಷ್ಟು ಕಮೆಂಟ್ನಲ್ಲಿ ಎಲ್ಲ ವಿಷಯನೂ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಗೈಸ್. ಹಾಗೆಯೇ ಬಿಗ್ ಬಾಸ್ ಅಂತೂ ಮುಗಿಲಿಕ್ಕೆ ಬಂತು, ನೆಕ್ಸ್ಟ್ ಏನು ಮಾಡೋದು ಅಂತ ಪ್ಲೀಸ್ ಕಮೆಂಟ್ ಮಾಡಿ guys. Okay guys, next clip ನೋಡೋಣ ಬನ್ನಿ. ಓಕೆ ಗೈಸ್, ವಿಡಿಯೋ ಇರೋದು ಇಷ್ಟ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಬಡವ್ರ ಹುಡುಗನ ಬೆಳೆಸಿ ಅಂತ ಹೇಳ್ತಾ thank you guys, bye bye. Next ವೀಡಿಯೋದಲ್ಲಿ ಮತ್ತೆ ಬಂದೇ ಬರ್ತೀನಿ.